ಜ್ಞಾನ ಜ್ಯೋತಿಯದು ಬಿದ್ದಂಗ ಬಿಸಿಲ, ಸೂರ್ಯೋದಯದ ಕೂಡಲೇ ಹೋಗುತ್ತದ ಕತ್ತಾಲ. ಜ್ಞಾನ ಎಂಬುದು ಹೆಣ್ಣು ಗಂಡಲ್ಲ, ದಡ್ಡರಿಗೇಳದು ಅದ ಮುಸುಕೀಲ, ದಡ್ಡರಿಗೇಳದು ಅದು ಮುಸುಕೀಲ. ದೇಹಕ್ಕ ಮದುವೆ ಆಗ್ತದ, ಜ್ಞಾನಕ್ಕ ಅಲ್ಲ. ಜ್ಞಾನದ ಜ್ಯೋತಿಗೆ ಲಿಂಗ ಬೇದಿಲ್ಲ, ಜ್ಞಾನದ ಜ್ಯೋತಿಗೆ ಲಿಂಗ ಬೇದಿಲ್ಲ.
ಆ ನದಿ ಒಳಗ ಹಾಕಿದರೆ ಅದು ಮುಳುಗೋದಿಲ್ಲ, ಪೆಟ್ರೋಲ್ ಹಾಕಿ ಸುಟ್ರ ಅದು ಸುಡುವುದಲ್ಲ. ಅದರ ಮಾರಿಗೆ ಎಂದು ಮಸಿ ಹತ್ತೋದಿಲ್ಲ, ಭೂಮ್ಯಾಗ ಉಳಿದ್ರ ಬರುತ್ತದೋ ಮ್ಯಾಲ, ಭೂಮ್ಯಾಗ ಉಳಿದ್ರ ಬರುತ್ತದೋ ಮ್ಯಾಲ. ವರದಿಂದ ನರರೆಲ್ಲ ಕವಿಯಾಗ್ಯಾರಲ್ಲ, ಅರಿವೇ ಗುರು ಎಂಬ ಮಾತು ಸುಳ್ಳಲ್ಲ, ಅರಿವೇ ಗುರು ಎಂಬ ಮಾತು ಸುಳ್ಳಲ್ಲ.
ಆ ವಿದ್ಯೆ ಕಲಿಯುವುದಕ್ಕ ಆದೋ ಗುರುಕುಲ, ಕವಿಯಾಗಲಕ ಸಾಲಿ ಯಾರು ತೆರೆದಿಲ್ಲ. ಕವಿ ಹುಟ್ಲಕ ದೇವರ ವರ ಬೇಕ ಮೊದಲ, ಬೇಕಾದಷ್ಟು ಓದಿದರೆ ಕವಿಯಾಗೋದಿಲ್ಲ, ಬೇಕಾದಷ್ಟು ಓದಿದರೆ ಕವಿಯಾಗೋದಿಲ್ಲ. ಮಳೆಗಾಲ ಬಂದ ಕೂಡ್ಲೆ ಬೀಳುತ್ತಾವ ಸಿಡಲ, ಗುಡುಗು ಮಿಂಚು ಅದಕ್ಕ ಯಾರು ಕಲಿಸಿಲ್ಲ, ಗುಡುಗು ಮಿಂಚು ಅದಕ್ಕ ಯಾರು ಕಲಿಸಿಲ್ಲ.
ಆ ಎಲ್ಲ ಬಲ್ಲವರಂತೂ ಜಗದಾಗೆ ಇಲ್ಲ, ಬಲ್ಲವರಂತ ಬಹಳ ಮಂದಿ ಇರೋದಿಲ್ಲ. ಎಲ್ಲರಿಗಿ ಬರಿಲ್ಯಾಕ ಸಾಹಿತ್ಯ ಇಲ್ಲ, ಸರ್ವಜ್ಞ ಮೂರುತಿ ಹೇಳ್ಯಾನೋ ಕುಲ್ಲ, ಸರ್ವಜ್ಞ ಮೂರುತಿ ಹೇಳ್ಯಾನೋ ಕುಲ್ಲ. ದಡ್ಡರಿಗೆ ಹೇಳದು ಆದು ಮುಸ್ಕಿಲ, ಅವಮಾನ ಮಾಡ್ಲಾಕ ಬಂದಿದೆವು ಕುಲ್ಲ, ಅವಮಾನ ಮಾಡ್ಲಾಕ ಬಂದಿದೆವು ಕುಲ್ಲ.
ಆ ಬೀಜ ಹಾಕುವುದಷ್ಟೇ ನಮುದಾದ ಖ್ಯಾಲ, ಮೊಳಕಿ ಒಡೆದು ಬಿಡದು ಮ್ಯಾಲದೋ ಪೈಸ್ಲ. ಗಾಯಕರು ಸಾಕಷ್ಟು ಚುಕ್ಕಿಯಂಗ ಮುಗುಲ, ಚಂದ್ರನು ಒಬ್ಬವನೇ ಸೌರ ಮಂಡಲ, ಚಂದ್ರನು ಒಬ್ಬವನೇ ಸೌರ ಮಂಡಲ. ಓಸು ಚುಕ್ಕಿ ಕಲ್ತು ಚಂದ್ರನ ಹೂಜಾಲ, ಆಗೋದಿಲ್ಲ ತಮ್ಮ ಮಾಡು ಬ್ಯಾಡ ಡೌಲ, ಆಗೋದಿಲ್ಲ ತಮ್ಮ ಮಾಡು ಬ್ಯಾಡ ಡೌಲ.
ಆ ಚಂದ್ರನ ಬೆಳಕಿನಂಗ ಕವಿಯ ಉಜಾಲ, ಎಷ್ಟು ಚುಕ್ಕಿ ಇದ್ರ ಏನ ಮಾಡಬಲ್ಲ. ಇದರಂತೆ ನಿಡಗುಂದಿ ದೇಶಕ ಉಜಾಲ, ಜೋಲಂಶಾಲಿ ದೇವರು ಅರಚಲ್ತಿ ಮ್ಯಾಲ, ಜೋಲಂಶಾಲಿ ದೇವರು ಅರಚಲ್ತಿ ಮ್ಯಾಲ. ವ್ಯರ್ಥ ಸುಮ್ಮನೆ ಬಂದು ಕಿಸಿಬ್ಯಾಡೋ ಚೇಲ, ಪಾರಾಗಿ ಹೋಗದು ಆದು ಮುಸ್ಕೀಲ, ಪಾರಾಗಿ ಹೋಗದು ಆದು ಮುಸ್ಕೀಲ.